ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ನಮ್ಮ rcb ತಂಡ ಕಳೆದ ಪಂದ್ಯದಲ್ಲಿ srh ವಿರುದ್ಧ ಗೆಲುವು ದಾಖಲಿಸಿದೆ. ಈ ಮೂಲಕ ಮತ್ತೆ ನಾವು ಒಂದು ತಿಂಗಳ ಬಳಿಕ rcb ಗೆದ್ದಿದೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಮಿಂಚಿದ ಸ್ವಪ್ನಿಲ್ ಸಿಂಗ್ ಯಾರು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. rcb ಗೆದ್ದಿದ್ದೇನಪ್ಪ ಅಂದರೆ ಟಾಪ್ ತಂಡದ ಎದುರು. ಹೀಗಾಗಿ RCBಗೆ ಇದು ಒಂಥರ ಹುಮ್ಮಸ್ಸು ಕೊಟ್ಟಿದೆ. ಬಟ್ ನಮಗೂ ಕೂಡ ಒಂದು ಖುಷಿ ಆಯಿತು. ಅಂದರೆ rcb ತಂಡದಲ್ಲಿ ಮಿಂಚಿದ ಸ್ವಪ್ನಿಲ್ ಸಿಂಗ್ ಯಾರು ಎಂಬುದು ನೋಡೋದಾದರೆ ಇಲ್ಲಿ ನೋಡ್ಬೋದು. ಸ್ವಪ್ನಿಲ್ ಸಿಂಗ್ ಹೈದರಾಬಾದ್ ವಿರುದ್ಧ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಮಿಂಚಿದ್ದಾರೆ. ಅಂದರೆ ಒಂದೇ ಓವರ್ನಲ್ಲಿ srh ತಂಡದ ಸ್ಟಾರ್ ಆಟಗಾರರಾದ Henrik klasen ಮತ್ತು aiden markaram ಅವರ ವಿಕೆಟ್ ಪಡೆದರ ಮೂಲಕ RCBಗೆ ಸ್ವಲ್ಪ ಕೊಂಚ ಅಬ್ಬರಿಸಿದಂತ ಹೇಳ್ಬೋದು. ಹೀಗಾಗಿ ಇವರ ಒಂದು ನೆರವಿನಿಂದ rcb srh ವಿರುದ್ಧ ಗೆದ್ದಿದೆ. ಇದರಲ್ಲಿ ಸ್ವಪ್ನಿಲ್ ಸಿಂಗ್ 3 ಓವರ್ ಬೌಲ್ ಮಾಡಿ 40 ರನ್ ನೀಡಿ 2 ವಿಕೆಟ್ ಪಡೆದರು. ಬನ್ನಿ ಫ್ರೆಂಡ್ಸ್, ಹಾಗಾದರೆ rcb ಪರ ಮಿಂಚಿದ ಸ್ವಪ್ನಿಲ್ ಸಿಂಗ್ ಯಾರು ಎಂಬುದನ್ನು ಈಗ ನೋಡೋಣ. ಉತ್ತರಾಖಂಡ ಮೂಲದ ಸ್ವಪ್ನಿಲ್ ಸಿಂಗ್ ಉತ್ತಮ ಆಟಗಾರ. ಇವರು 2008ರಲ್ಲಿ ಇಂಡಿಯಾಗೆ Under 19 ವಿಶ್ವಕಪ್ ತಂಡದ ಸಂಭಾವ್ಯ ತಂಡದಲ್ಲಿ ಕೂಡ ಸ್ಥಾನ ಪಡೆದರು. ಆದರೆ ತಂಡದಲ್ಲಿ ಸ್ಥಾನ ಪಡೆಯುವಲ್ಲಿ ಇವರು ವಿಫಲಾದರು. ಇವರು 14 ವರ್ಷ 355 ದಿನಗಳಲ್ಲಿ ಪ್ರಥಮ ದರ್ಜೆ cricket ಗೆ ಕೂಡ ಪಾದಾರ್ಪಣೆ ಮಾಡಿದರು. ಇವರಿಗೆ ಬರೋಡಾ ತಂಡದ ಪರ ಆಡುವ ಅವಕಾಶ ಲಭಿಸಿತು. ಇನ್ನು 56 ಪ್ರಥಮ ದರ್ಜೆ ಪಂದ್ಯಗಳನ್ನು ಬರೋಡಾ ಪರ ಆಡಿದ ಸ್ವಪ್ನಿಲ್ ನಂತರ ಉತ್ತರಾಖಂಡ ಪರ ಆಡಲು ತೀರ್ಮಾನ ಮಾಡಿದ್ದರು. ಸ್ವಪ್ನಿಲ್ ಸಿಂಗ್ IPL ತಂಡ ಸೇರಿದ್ದು ಹೇಗೆ ಅಂತಂದರೆ 2014-15ರಲ್ಲಿ ನಡೆದಿದ್ದ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಸೌರಾಷ್ಟ್ರ ವಿರುದ್ಧದ ಪಂದ್ಯದಲ್ಲಿ ಸ್ವಪ್ನಿಲ್ ಸಿಂಗ್ ಕೇವಲ 19 ರನ್ ನೀಡಿ 6 ವಿಕೆಟ್ ಕಬಳಿಸಿ ಸುದ್ದಿಯಾಗಿದ್ದರು. ಇದಕ್ಕೂ ಮೊದಲು ಸ್ವಪ್ನಿಲ್ ಸಿಂಗ್ IPLನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಭಾಗವಾಗಿದ್ದರು. ಆದರೆ ಅವರಿಗೆ ಒಂದೇ ಒಂದು ಪಂದ್ಯದಲ್ಲಿ ಕೂಡ ಮುಂಬೈ ಆಡುವ ಅವಕಾಶ ಸಿಕ್ಕಿರಲಿಲ್ಲ. ಈ ಪರ್ಫಾರ್ಮೆನ್ಸ್ ನಂತರ ಅವರು 10 ಲಕ್ಷದ ಮೂಲ ಬೆಲೆಗೆ ಪಂಜಾಬ್ ಕಿಂಗ್ಸ್ ತಂಡದ ಸೇರಿಕೊಂಡರು. ಸ್ವಪ್ನಿಲ್ ಸಿಂಗ್ IPL 17ನೇ ಋತುವಿನಲ್ಲಿ RCBಗಾಗಿ 8 ಪಂದ್ಯಗಳನ್ನು ಕಾಯಬೇಕಾಯಿತು. ಸ್ವಪ್ನಿಲ್ ಈ ಒಂದು ಪಂದ್ಯದಲ್ಲಿ ಕೇವಲ 2 ವಿಕೆಟ್ಗಳನ್ನು ಕಬಳಿಸುವುದು ಮಾತ್ರವಲ್ಲದೆ 6 ಎಸೆತದಲ್ಲಿ 12 ರನ್ ನೀಡಿ ಬ್ಯಾಟ್ನೊಂದಿಗೆ ಕೂಡ ಇನ್ನಿಂಗ್ಸ್ ಆಡಿದರು. ಹೀಗಾಗಿ ನಾನು ಬ್ಯಾಟಿಂಗ್ ಮತ್ತು ಬಾಲಿಂಗ್ ಎರಡರಲ್ಲೂ ಕೂಡ ಮಾಡ್ತೀನಿ ಅಂತ ಸ್ವಪ್ನಿಲ್ ಸಿಂಗ್ ತೋರಿಸಿದ್ದಾರೆ. ಇದು ಏನಪ್ಪ ಅಂದರೆ ಸ್ವಪ್ನಿಲ್ ಸಿಂಗ್ ಅವರ ಪರಿಚಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕಿನ ಬಯೋ ಅಂತ ಹೇಳ್ಬೋದು. Thank you.